ಸೋಮವಾರದಂದು ಈ ಒಂದು ತಪ್ಪು ಮಾಡಿದರೆ ಶಿವನ ಕೃಪೆಗೆ ದೂರವಾಗಬಹುದು. ಆದರೆ ಈ ಐದು ಸರಳ ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳು ಒಂದೊಂದಾಗಿ ಕರಗಿ ಹೋಗುತ್ತವೆ. ಸೋಮವಾರದ ದಿನದಂದು ಶಿವನ ಪೂಜೆಯನ್ನು ಮಾಡುವುದು ಶುಭವಾಗಿರುತ್ತದೆ. ಸೋಮವಾರದ ದಿನದಂದು ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸುವುದರಿಂದ ಶಿವನ ಆಶೀರ್ವಾದ ದೊರೆಯುವುದು. ಜೀವನದಲ್ಲಿನ ಸಮಸ್ಯೆಗಳು ಒಂದೊಂದಾಗಿ ಪರಿಹಾರವಾಗುವುದು. ಸೋಮವಾರದ ದಿನದಂದು ನಾವು ಏನು ಮಾಡಬೇಕು, ಏನು ಮಾಡಬಾರದು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಗೊತ್ತಾ? ವಾರದ ಏಳು ದಿನಗಳಲ್ಲಿ ಮೊದಲನೇ ದಿನ ಸೋಮವಾರವಾಗಿದೆ. ಈ ದಿನವನ್ನು ಶಿವಪೂಜೆಗೆ ಮೀಸಲಿಟ್ಟಿರುವ ದಿನವಾಗಿದೆ. ಇದು ಶಿವನಿಗೆ ಸಂಬಂಧಿಸಿದ ವಿಶೇಷ ದಿನವಾಗಿದೆ. ಶಾಸ್ತ್ರದಲ್ಲಿ, ಧಾರ್ಮಿಕ ಗ್ರಂಥಗಳಲ್ಲಿ ಸೋಮವಾರ ದಿನಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಅಂತಹ ನಿಯಮಗಳಲ್ಲಿ ಸೋಮವಾರದ ದಿನದಂದು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಯಾವೆಲ್ಲ ಕೆಲಸಗಳನ್ನು ನಾವು ಈ ದಿನ ಮಾಡಬಾರದು ಎಂಬುದು ಕೂಡ ಸೇರಿಸಿದೆ. ಸೋಮವಾರಕ್ಕೆ ಸಂಬಂಧಿಸಿದ ಕೆಲವೊಂದು ನಿಯಮಗಳನ್ನು ಈ ವಿಡಿಯೋದಲ್ಲಿ ಉಲ್ಲೇಖಿಸಲಾಗಿದ್ದು, ಈ ನಿಯಮಗಳನ್ನು ನೀವು ಸೋಮವಾರದ ದಿನದಂದು ಅನುಸರಿಸಿ. ಸೋಮವಾರದ ದಿನದಂದು ಈ ಕೆಲಸಗಳನ್ನು ಮಾಡುವುದು ಒಳ್ಳೆಯದು. ಒಂದು, ಸೋಮವಾರದ ದಿನದಂದು ನಾವು ಶಿವಪೂಜೆಯನ್ನು ಮಾಡುವುದು ತುಂಬಾನೇ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಈ ದಿನದಂದು ಶಿವನನ್ನು ಮಾತ್ರವಲ್ಲ, ಚಂದ್ರದೇವನನ್ನು ಕೂಡ ಪೂಜಿಸಬೇಕು. ಈ ರೀತಿ ಮಾಡುವುದರಿಂದ ನಿಮಗೆ ಮಾನಸಿಕ ಶಾಂತಿ ದೊರೆಯುವುದು. ಎರಡು, ಸೋಮವಾರ ಬಿಳಿ ಅಥವಾ ಇತರ ತಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಈ ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ಅದು ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ಆಹ್ವಾನಿಸುತ್ತದೆ. ಮೂರು, ಹಾಲು, ಬಿಳಿ ಬಟ್ಟೆ ಮತ್ತು ಸಕ್ಕರೆಯಂತಹ ಚಂದ್ರನಿಗೆ ಸಂಬಂಧಿಸಿದ ಬಿಳಿ ಬಣ್ಣದ ವಸ್ತುಗಳನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ನಾಲ್ಕು, ಸೋಮವಾರದಂದು ಮಹಾಮೃತ್ಯುಂಜಯ ಮಂತ್ರದಂತಹ ಶಿವನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಶಿವ ಚಾಲೀಸ ಪಠಿಸುವುದರಿಂದ ಸಮಸ್ಯೆಗಳು ನಿವಾರಣೆಯಾಗಬಹುದು. ಐದು, ನಿಮ್ಮ ಮನಸ್ಸು ಚಂಚಲವಾಗಿದ್ದರೆ ಅರ್ಹ ಪಂಡಿತರ ಸಲಹೆ ಮೇರೆಗೆ ಸೋಮವಾರದಂದು ಮುತ್ತಿನ ಬೆಳ್ಳಿ ಉಂಗುರವನ್ನು ಧರಿಸುವುದು ಒಳ್ಳೆಯದು. ಸೋಮವಾರದ ದಿನದಂದು ನಾವು ಯಾವ ಕೆಲಸಗಳನ್ನು ಮಾಡಬಾರದು? ಒಂದು, ಶಾಸ್ತ್ರದ ಪ್ರಕಾರ ಸೋಮವಾರ ಸಕ್ಕರೆಯನ್ನು ಬಳಸಬೇಡಿ. ಅಂದರೆ ಸಕ್ಕರೆಯೊಂದಿಗೆ ಚಹಾ ಕುಡಿಯಬೇಡಿ ಅಥವಾ ಸಿಹಿ ತಿಂಡಿಗಳನ್ನು ಸೇವಿಸಬೇಡಿ. ಎರಡು, ಪೂರ್ವ, ಉತ್ತರ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಪ್ರಯಾಣಿಸುವುದನ್ನು ಸೋಮವಾರ ತಪ್ಪಿಸಬೇಕು. ಹಾಗೆ ಮಾಡುವುದರಿಂದ ತೊಂದರೆ ಉಂಟಾಗಬಹುದು. ಮೂರು, ಸೋಮವಾರ ನಿಮ್ಮ ತಾಯಿ ಅಥವಾ ಸಹೋದರಿಯಂತಹ ಯಾವುದೇ ಮಹಿಳೆಯೊಂದಿಗೆ ವಾದ ಮಾಡಬೇಡಿ ಅಥವಾ ಈ ತಪ್ಪನ್ನು ಮಾಡುವುದರಿಂದ ನೀವು ಚಂದ್ರನಿಗೆ ಸಂಬಂಧಿಸಿದ ಅಶುಭ ಫಲಿತಾಂಶಗಳನ್ನು ಅನುಭವಿಸಬಹುದು. ನಾಲ್ಕು, ಮಾಂಸ ಮತ್ತು ಮದ್ಯದಂತಹ ತಾಮಸಿಕ ವಸ್ತುಗಳನ್ನು ಸೋಮವಾರ ಸೇವಿಸಬಾರದು. ಐದು, ಸೋಮವಾರ ಗಾಢ ಕಪ್ಪು ಅಥವಾ ನೀಲಿ ಬಟ್ಟೆಗಳನ್ನು ಧರಿಸುವುದು ತಪ್ಪಿಸಬೇಕು. ಹಾಗೆ ಮಾಡುವುದರಿಂದ ಜೀವನದಲ್ಲಿ ಅಶಾಂತಿ ಉಂಟಾಗುತ್ತದೆ. ಸೋಮವಾರದ ದಿನದಂದು ನಾವು ಈ ಎಲ್ಲ ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು ತುಂಬಾನೇ ಒಳ್ಳೆಯದು. ಸೋಮವಾರದ ದಿನದಂದು ಇವುಗಳನ್ನು ಮಾಡುವುದರಿಂದ ಶಿವ ಮತ್ತು ಚಂದ್ರನ ಆಶೀರ್ವಾದ ದೊರೆಯುವುದು ಹಾಗೂ ಜೀವನದಲ್ಲಿನ ಸಮಸ್ಯೆಗಳು ಮುಕ್ತವಾಗುವುದು. ಹಾಗಾಗಿ ವಾರದ ಮೊದಲನೇ ದಿನವಾದ ಸೋಮವಾರದಂದು ಇವುಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಸೋಮವಾರದ ದಿನದ ಈ ನಿಯಮಗಳನ್ನು ನೀವು ಅನುಸರಿಸಿ. ಶಿವನ ಮತ್ತು ಚಂದ್ರದೇವರ ಕೃಪೆ ನಿಮ್ಮ ಮನೆ ಮೇಲೆ ಸದಾ ಇರಲಿ. ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇಂತಹ ಆಧ್ಯಾತ್ಮಿಕ ಮಾಹಿತಿ ಪಡೆಯಲು ನಮ್ಮ ಜೊತೆಯಲ್ಲೇ ಇರಿ. ಧನ್ಯವಾದಗಳು.